ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಇದೀಗ ಸಾಕಷ್ಟು ಜನ ವಿದ್ಯಾರ್ಥಿ ಅಂದರೆ ಸೆಲೆಕ್ಷನ್ ಲಿಸ್ಟ್ 2024 ಇದೆಯಲ್ಲ, ಸೊ ಇದು ವಿದ್ಯಾರ್ಥಿಗಳಿಗೆ ಯಾವಾಗ ಪ್ರಕಟ ಆಗುತ್ತೆ ಅಂತ ವಿದ್ಯಾರ್ಥಿಗಳು ಗೊತ್ತಾಗಿರುವಂಥದ್ದು ಫೆಬ್ರವರಿ 7, 2020 ಪ್ರಕಟಿಸುತ್ತೆ ಅಂತ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದಲೇ ಹಿಂದೆ ಮಾಹಿತಿ. ವಿದ್ಯಾರ್ಥಿಗಳಿಗೆ ಈ ಒಂದು ಕಾಲೇಜಲ್ಲಿ ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಗುತ್ತಂತೆ, ನಿಜಾನ? ಸೊ ಲಾಸ್ಟ್ ಒಂದು ರೌಂಡ್ ಆಗಿರೋ ಕಾರಣಕ್ಕೆ ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ರಿಗೂ ಕಾಲೇಜ್ ಕೊಡ್ತಾರಂತೆ. ಸೊ ಇದು ಏನು ಎತ್ತ, ಸೊ ನಿಜವಾಗ್ಲೂ ಕೊಡ್ತಾರಾ ಅಥವಾ ಈ ಒಂದು ಪ್ರೊಸೆಸ್ ಯಾವ ಥರ ಹೋಗುತ್ತೆ ಅಂತೆಲ್ಲ ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ವಿ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಕನ್ನಡ ಚಾನಲ್ಗೆ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಎಲ್ಲ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮ್ನಿಂದ ಪ್ರಶ್ನೆ ಡೌಟ್ ಇರೋ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗಬಹುದು. ಸೊ ವಿಡಿಯೋ ಕಡೆಗೆ ಬರೋಣ. ವಿಡಿಯೋ ಇಷ್ಟ ಲೈಕು ಅಥವಾ ಡಿಸ್ಲೈಕ್ ನೀವೇ ಮಾಡಿ. ಸಾಕಷ್ಟು ಜನ ವಿದ್ಯಾರ್ಥಿಗಳು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಹೆಚ್ಚಿಗೆ ಸುದ್ದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಈಗ ವಿದ್ಯಾರ್ಥಿಗಳಿಗೆ B.Ed option entry February 3ನೇ ತಾರೀಕು ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿದ್ರು. ಮೂರನೇ ರೌಂಡ್ನ ಬಳಿಕ ಏನು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂದ್ಬಿಟ್ಟು ಪ್ರಕಟ ಮಾಡಿದ್ರು. ಫೆಬ್ರವರಿ 4, 5ನೇ ತಾರೀಕಿನಂದು ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟರು. ಫೆಬ್ರವರಿ 4ನೇ ತಾರೀಕಿನಂತೂ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಗಳಾಯಿತು. Invalid user name and password ಅಂತ ಬರ್ತಿತ್ತು, ಆಪ್ಷನ್ ಎಂಟ್ರಿನೇ ಆಗಿಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಒಂದಿನ ದಿನ ವೇಸ್ಟ್ ಆಗಿ ನಂತರದಲ್ಲಿ ಫೆಬ್ರವರಿ 5ನೇ ತಾರೀಕಿನಂದು ಮಧ್ಯಾಹ್ನದಿಂದ ಆಪ್ಷನ್ ಎಂಟ್ರಿಗಳು ಶುರುವಾಯಿತು. ಸೊ ಇದೀಗ ಫೆಬ್ರವರಿ 5ನೇ ತಾರೀಕು ಆಪ್ಷನ್ ಎಂಟ್ರಿ ಆಯಿತು. ಫೆಬ್ರವರಿ 6ನೇ ತಾರೀಕು ಇವತ್ತು ಕೂಡ ಆಪ್ಷನ್ ಎಂಟ್ರಿಗಳು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಒಂದು ಪ್ರೊಸೆಸ್ ಎಲ್ಲ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಡೌಟ್ ಇದೆ, ಫೆಬ್ರವರಿ 7ನೇ ತಾರೀಕಿಗೆ ಪ್ರಕಟ ಆಗುತ್ತಾ, ಒಂದಿನಕ್ಕೆಲ್ಲ ಕೊಟ್ಬಿಡ್ತಾರಲ್ಲ ಲಿಸ್ಟ್ ಏನು ಅಂತ. ಸೊ ಅದು ಸಿಸ್ಟಮ್ ಆಪರೇಟ್ ಮಾಡೋದಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಲಿಸ್ಟ್ ಅಂತೂ ರೆಡಿ ಆಗುತ್ತೆ. ಸೊ ಅದೇನು ಸಮಸ್ಯೆ ಇಲ್ಲ. ಫೆಬ್ರವರಿ 7ನೇ ತಾರೀಕು 2024ರಂದು ಏನು ಪ್ರಕಟ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಆ ದಿನದಂದೇ ಬರುತ್ತೆ. ಹಿಂದೆನೂ ಕೂಡ ವಿದ್ಯಾರ್ಥಿಗಳ ಅದೇ ಥರ ಆಗಿತ್ತು. ಥರ್ಡ್ ರೌಂಡ್ದು ಕೂಡ ಮೇನು ಜನವರಿ ತಿಂಗಳ 20ರಿಂದ 22ನೇ ತಾರೀಕು ತನಕ ಆಪ್ಷನ್ ಎಂಟ್ರಿ ಅಂತ ಹೇಳಿದ್ರು. ಜನವರಿ 20, 21ಕ್ಕೆ ಆಗಿರಲಿಲ್ಲ. ಸದ್ಯಕ್ಕೆ 22ನೇ ತಾರೀಕು ವಿದ್ಯಾರ್ಥಿಗಳು ಓಪನ್ ಆಗಿತ್ತು ವೆಬ್ಸೈಟು. ನಂತರದಲ್ಲಿ 23 ತನಕನೂ ಕೂಡ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಆಗಿತ್ತು. ಸೊ ಹಾಗಾಗಿ 24ಕ್ಕೆ ಲಿಸ್ಟ್ ಅವ್ರು ಕೊಟ್ಟಿರುವ ಒಂದಿಂದಲೇ. ಸೊ ಹಾಗಾಗಿ ಇದು ಲಿಸ್ಟ್ ಬಗ್ಗೆ ಏನು ವಿದ್ಯಾರ್ಥಿಗಳು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದೀಗ ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಕಾಲೇಜ್ ಸಿಗುತ್ತಂತೆ ನಿಜಾನ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳಿದ್ರೆ ಆಪ್ಷನ್ ಎಂಟ್ರಿಗೂ ಮಾಡೋದಕ್ಕೂ ವಿದ್ಯಾರ್ಥಿಗಳಿಗೆ ಕಾಲೇಜಿಗೂ ನಿಜವಾಗ್ಲೂ ಸಂಬಂಧ ಇದೆ. ಸೊ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಆಪ್ಷನ್ ಎಂಟ್ರಿ ಅಂತ ಹೇಳ್ಬೋದಾಗಿರುವಂಥದ್ದು. ಹಾಗಾದರೆ ಆಪ್ಷನ್ ಎಂಟ್ರಿ ಮಾಡಿದವ್ರಿಗೆಲ್ಲ ಕಾಲೇಜ್ ಕೊಡ್ತಾರಾ? ಇದಂತೂ ಸುಳ್ಳು. ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದವರೆಲ್ರಿಗೂ ಕಾಲೇಜ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಆಪ್ಷನ್ ಎಂಟ್ರಿ ಪ್ರಮುಖ ಪಾತ್ರನ ವಹಿಸುತ್ತೆ ಸೀಟನ್ನು ಪಡ್ಕೊಳ್ಳೋದಕ್ಕೆ. ವಿದ್ಯಾರ್ಥಿಗಳಿಗೆ ಅವರ ಒಂದು ಪರ್ಸೆಂಟೇಜ್ ಎಷ್ಟು ಮುಖ್ಯ ಆಗುತ್ತೋ ಅದೇ ರೀತಿ ಅವ್ರಿಗೆ ಯಾವ ಒಂದು ಅಂದರೆ ರೌಂಡ್ಸ್ಗಳಾಗಿರೋದ್ರಿಂದ ಯಾವ ರೌಂಡ್ಸ್ನಲ್ಲಿ ಬಳಿಕ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂತ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿರ್ತಾರೆ. ಯಾವ್ಯಾವ Colleges ಲ್ಲಿ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂತ ಆ ಸೀಟ್ ಮೆಟ್ರಿಕ್ಸ್ನ ನೋಡ್ಕೊಳ್ಳೋದ್ರ ಮುಖಾಂತರ ವಿದ್ಯಾರ್ಥಿ ತಾನು ಅರ್ಜಿಯನ್ನು ಸಲ್ಲಿಸಿದಂಥ ಕಾಲೇಜಲ್ಲಿ ಸೀಟ್ ಇಲ್ಲ ಅಂತಂದಾಗ ಆ ಕಾಲೇಜನ್ನು ತೆಗೆದಾಕ್ಬಿಟ್ಟು ಸುಮ್ಮನೆ ಕೌಂಟಿಂಗ್ ಇರುತ್ತೆ. ಒಂದು 20 ಕಾಲೇಜು ಅಥವಾ 25, 30, 40 ಹಾಕಿದ್ದಾರೆ ಅಂದಾಗ ಕೌಂಟಿಂಗ್ ಅಷ್ಟೇ ಇರುತ್ತೆ. ಬಟ್ ಆ ಕಾಲೇಜಲ್ಲಿ ಸೀಟ್ ಇಲ್ಲ ಅಂದಾಗ ವಿದ್ಯಾರ್ಥಿಗಳು ಅದನ್ನು ತೆಗೆದುಬಿಟ್ಟು ಬೇರೆ ಕಾಲೇಜ್ ಹಾಕೋದು ಅಥವಾ ಕಾಲೇಜಿನ ಆದ್ಯತೆಗಳನ್ನು ಚೇಂಜ್ ಮಾಡೋದು, ಈ ಥರ ಮಾಡಬೇಕಾಗಿರುತ್ತೆ. ಅದಕ್ಕೆ ಆಪ್ಷನ್ ಎಂಟ್ರಿ ಅಂತ ಕರೀತಾರೆ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡೋದ್ರಿಂದ ಅವ್ರಿಗೆ ಬೇಕಾದಂಥ ಕಾಲೇಜುಗಳಲ್ಲಿ ಸೀಟು ಅಥವಾ ವಿದ್ಯಾರ್ಥಿಗಳಿಗೆ ಸೀಟ್ ಇರುವಂಥ ಕಾಲೇಜನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಸೀಟನ್ನು ಪಡ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ. ಸೊ ಇದರಿಂದ ಆಪ್ಷನ್ ಎಂಟ್ರಿ ಒಂದು ಪ್ರಮುಖ ಪಾತ್ರನ ವಹಿಸುತ್ತೆ. ವಿದ್ಯಾರ್ಥಿಯ ಪರ್ಸೆಂಟೇಜ್, ಕ್ಯಾಟಗರಿ ರಿಸರ್ವೇಷನ್ ಜೊತೆಗೆ ಆಪ್ಷನ್ ಎಂಟ್ರಿ ಕೂಡ ವಿದ್ಯಾರ್ಥಿಗೆ ಸೀಟನ್ನು ಒದಗಿಸೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು. ಬಟ್ ಆಪ್ಷನ್ ಎಂಟ್ರಿ ಮಾಡಿದವರು ಎಲ್ರಿಗೂ ಸೀಟ್ ಕೊಡ್ತಾರೆ, ಅದು ಲಾಸ್ಟ್ ರೌಂಡ್ ಅಂತ ಕೊಡ್ತಾರೆ ಅಂತೆಲ್ಲ ಕೆಲವು ವಿದ್ಯಾರ್ಥಿಗಳು ಕೇಳ್ತಿದ್ದೀರಾ. ಸೊ ಲಾಸ್ಟ್ ರೌಂಡ್ ಅನ್ನೋ ರೀಸನ್ನಿಂದ ಆಪ್ಷನ್ ಎಂಟ್ರಿಲಿ ಮಾಡಿದವರು ಎಲ್ರಿಗೂ ಕಾಲೇಜ್ ಸಿಗುವಂಥದ್ದು ಏನಿಲ್ಲ. ವಿದ್ಯಾರ್ಥಿಗಳು ಕಟ್ ಆಫ್ ಅಂತ ಒಂದು ರಿಲೀಸ್ ಮಾಡ್ತಾರೆ. ಆ ಕಟ್ ಆಫ್ ಪ್ರಕಾರ ವಿದ್ಯಾರ್ಥಿಗಳಿಗೆ ಇರಬೇಕಿರುತ್ತೆ. ಎಷ್ಟು ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅದರ ಬೇಸ್ ಮೇಲೆ ಫೋರ್ತ್ ರೌಂಡ್ಗೆ ಯಾರು ಎಲಿಜಿಬಲ್ ಇರ್ತಾರಲ್ಲ ಅಷ್ಟೆಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸಿ ಕ್ಯಾಟಗರಿ ಬೇಸಿಸಲ್ಲಿ ಕಟ್ ಆಫನ್ನು ಪ್ರಕಟ ಮಾಡ್ತಾರೆ. ಹಾಗೆ ವಿದ್ಯಾರ್ಥಿಗಳಿಗೆ ಎಷ್ಟು ಪರ್ಸೆಂಟ್ ಇರೋ ವಿದ್ಯಾರ್ಥಿಗಳಿದ್ದಾರೆ, ಅವರು ಯಾವ್ಯಾವ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಆ ಕಾಲೇಜ್ಗೆ ಎಷ್ಟು ಕಾಂಪಿಟೇಷನ್ ಬಂದಿದೆ, ಇದೆಲ್ಲ ಬೇರೆ ಬೇರೆ ಒಂದು ಪ್ರೋಸೆಸ್ಗಳು ಇಲಾಖೆಯಲ್ಲಿರುತ್ತೆ. ಅದನ್ನೆಲ್ಲ ಆದಮೇಲೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲರ್ಟ್ ಆಗೋದಿರುತ್ತೆ. ಇಲ್ಲ ಆಪ್ಷನ್ ಎಂಟ್ರಿ ಮಾಡಿದ್ದಾರೆ, ಸೊ ಲಾಸ್ಟ್ ರೌಂಡ್ ಇದು ಸೊ ಅಂತ ಕೊಟ್ಬಿಡೋಣ, ಆಫ್ಲೈನ್ ಕೌನ್ಸಿಲಿಂಗ್ ಮುಂಚೆನೇ ಮುಗಿಸೋಣ, ಆ ಥರ ಏನು ಇರೋದಿಲ್ಲ. ಸೊ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇರೋದಿಲ್ಲ. ಒಟ್ಟಿನಲ್ಲಿ ಆಪ್ಷನ್ ಎಂಟ್ರಿ ವಿದ್ಯಾರ್ಥಿಗಳಿಗೆ ಪ್ರಮುಖ ಪಾತ್ರ ವಹಿಸುತ್ತೆ. ಆಪ್ಷನ್ ಎಂಟ್ರಿ ಮಾಡಿದ್ರೆ ಎಲ್ರಿಗೂ ಕಾಲೇಜ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಹಾಗಾದರೆ ನಿಮ್ಮ ಲಕ್ ಕೂಡ ಮ್ಯಾಟರ್ ಆಗ್ಬೋದು. ನೀವು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಿರ್ತೀರ, ಯಾವ್ಯಾವ ಕಾಲೇಜಸ್ಗಳನ್ನ ಹಾಕೊಂಡಿರ್ತೀರ, ಇದ್ರ ಬೇಸ್ ಮೇಲೆ ಹೋಗುತ್ತೆ. ಒಟ್ಟಿನಲ್ಲಿ ಕಟ್ ಆಫ್ಗಿಂತ ನಿಮ್ಮ ಪರ್ಸೆಂಟೇಜ್ ಕಡಿಮೆ ಇದ್ದರೆ ವಿದ್ಯಾರ್ಥಿಗಳಿಗೆ ಲಿಸ್ಟ್ ಹೆಸರೇ ಬರೋದಿಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಒಟ್ಟಿನಲ್ಲಿ ಕಟ್ ಆಫ್ ಏನು ಪ್ರಕಟ ಮಾಡ್ತಾರಲ್ಲ ಅದರ ಬೇಸ್ ಮೇಲೆ ಎಲ್ಲ ಒಂದು ನಿಂತಿರುವಂಥದ್ದು. ಪರ್ಸೆಂಟೇಜ್ ಕೂಡ ಪ್ರಮುಖ ಪಾತ್ರನ ವಹಿಸುತ್ತೆ. ಬಟ್ ಆಪ್ಷನ್ ಎಂಟ್ರಿನೂ ಕೂಡ ಒಂದು ನೀವು ಹಾಕಿರುವಂಥ ಕಾಲೇಜಲ್ಲಿ ಸೀಟ್ ಇದೆಯಾ ಇಲ್ವಾ, ಸೊ ಯಾವ ಕಾಲೇಜಸ್ನ ಆಯ್ಕೆ ಮಾಡಿದ್ದೀರಾ, ಸೊ ಇದೆಲ್ಲ ಮ್ಯಾಟರ್ ಆಗುತ್ತೆ. ನಾವು ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು ಏನು ಅಂತ ಸಾಕಷ್ಟು ಮಾಹಿತಿನ ಕೊಟ್ವಿ. ವಿದ್ಯಾರ್ಥಿಗಳು ಅದರ ಪ್ರಕಾರ ಎಲ್ಲ ಫಾಲೋ ಮಾಡೋರಿಗೆ ಸೀಟ್ ಸಿಗುವಂಥ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಇದ್ರ ಬಗ್ಗೆ ಮುಂದೆ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಕೊಡ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.